Congress ಟ್ರಬಲ್ ಶೂಟರ್ ಅದು DK Shivakumar, ಬಹುಪಾಲು ಜನಕ್ಕೆ ಗೊತ್ತಿರೋ ವಿಚಾರ. ಆದರೆ Siddaramaiah ಅವರ ಬಣದಲ್ಲೂ ಕೂಡ DK Shivakumar ಅವರಿಗೆ ಟಕ್ಕರ್ ಕೊಡಬಹುದಾದಂತಹ ಮತ್ತೊಬ್ಬ ಟ್ರಬಲ್ ಶೂಟರ್ ಇದ್ದಾರೆ. ಆ ಕಾರಣಕ್ಕೇನೆ ಈ ಜೂನ್ ಜುಲೈ ಸಂದರ್ಭಗಳಲ್ಲಿ ಹುಟ್ಟಿಕೊಂಡಂತಹ ಕ್ರಾಂತಿ, ಕ್ರಾಂತಿಯ ಬೀಜವನ್ನು ಹಾಕಿದ್ದು, ಆನಂತರದಲ್ಲಿ ಅದಕ್ಕೆ ನೀರೆರೆದಿದ್ದು, ಪೋಷಣೆ ಮಾಡಿದ್ದು, ಆನಂತರದಲ್ಲಿ ಬಣ ಜಗಳ, ಬೀದಿ ಜಗಳ ಆಗಿದ್ದು, Congress high command ಎಲ್ಲವನ್ನ ಸೂಕ್ಷ್ಮವಾಗಿ ನೋಡಿದ್ದು, ಒಂದು ಲೆಕ್ಕಕ್ಕೆ ಅಹಿಂದ ಜನರ ವಿರೋಧವನ್ನು ಕಟ್ಟಿಕೊಳ್ಳುವ ಮಟ್ಟಿಗೆ DK Shivakumar ಅವರಿಗೆ ಹಿನ್ನಡೆಯಾಗಿದ್ದು, ಇವೆಲ್ಲವನ್ನೂ ಕೂಡ ನೀವು ನೋಡಿದ್ದೀರಿ. ಆದರೆ ಈಗ DK Shivakumar ಅವರು ನಿಜಕ್ಕೂ ಫೈಟ್ ಮಾಡಬೇಕಾಗಿರೋದು Siddaramaiah ಅವರ ಜೊತೆಯಲ್ಲ, ಅವರಿಗೆ ಸರಿಸಮನಾಗಿ ಬೆಳೆದಿರುವಂತಹ Congress ನ ನಾಯಕರು ಯಾರಿದ್ದಾರೆ, ಅದರಲ್ಲಿ ಟಾಪಲ್ಲಿ ಯಾರಿದ್ದಾರೆ ಅವ್ರ ಜೊತೆಲಿ ಕಾದಾಡಬೇಕಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ನವೆಂಬರ್ ಇಪ್ಪತ್ತ್ಮೂರು ಬೆಳಗಾವಿಯಲ್ಲಿ ಒಂದು ಹೇಳಿಕೆ ಬರುತ್ತೆ, ಇತಿಮಿತಿಯಲ್ಲಿ ನಾವಿದ್ದರೆ ಒಳ್ಳೆಯದ್ದು ಅಂತ. ಹೇಳಿದ್ಯಾರು? ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ. ಅದಕ್ಕೆ ಪ್ರತಿಯಾಗಿ ಮಾರನೇ ದಿನ ನವೆಂಬರ್ ಇಪ್ಪತ್ನಾಲ್ಕು ಬೆಂಗಳೂರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ DK Shivakumar ಅವರು ಹೇಳ್ತಾರೆ, ಹೌದು ನಾನು ನನ್ನ ಇತಿಮಿತಿಯಲ್ಲಿ ಒಳ್ಳೆಯದ್ದು ಉತ್ತಮ ಅಂತ. ಅದಕ್ಕೂ ಹಿಂದಿನ ರಾತ್ರಿ ಅದೇ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರ ಜೊತೆಯಲ್ಲಿ ಕ್ಲೋಸ್ ಡೋರ್ ಮೀಟಿಂಗ್ ರಾತ್ರಿ ಆಗತ್ತೆ. ನೋಡಿ, ತುಂಬಾ ಸೂಕ್ಷ್ಮ. ತೇನ್ಸಿಂಗ್ ಎವರೆಸ್ಟ್ ಹತ್ತಿದ್ದು ತೇನ್ಸಿಂಗ್ ಒಬ್ಬರೇ, ತೇನ್ಸಿಂಗ್ ಅಲ್ಲದೆ ಇನ್ನೂ ಸಾಕಷ್ಟು ಜನ ಇದ್ದಾರೆ, ಯಾರೋ ಒಬ್ರಿಗಷ್ಟೇ ಆ ಕ್ರೆಡಿಟ್ ಸಿಗಬಾರದು. ಕೂಲಿ ಮತ್ತು ಭಟವಾಡೆ ಕೊಡೋದಾದ್ರೆ ಎಲ್ರಿಗೂ ಕೊಡಬೇಕು, ಪರಮೇಶ್ವರ್ ಅವರಿಂದಲೂ ಕೊಡ್ತಾ ಬರಬೇಕಾಗತ್ತೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದಲೂ. ಈ ಎಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ದು ಸತೀಶ್ ಜಾರಕಿಹೊಳಿ ಅವರು. ನಿಮಗೆ ಇನ್ನೂ ಸ್ಪಷ್ಟವಾಗಿ ಒಂದು ವಿಚಾರ ನೆನಪಿಸ್ಬೇಕು. ಬೆಳಗಾವಿ ಗೋಕಾಕಲ್ಲಿ ಅಥವಾ ಯಮಕನಮರಡಿಯಲ್ಲಿ ಕನಕ ಜಯಂತಿ ನಡೆಯುತ್ತೆ. ಆ ಕನಕ ಜಯಂತಿಯ ಕಾರ್ಯಕ್ರಮದಲ್ಲಿ ಕನಕದಾಸರ ಒಂದು ಪ್ರತಿಮೆಯ ಅನಾವರಣ ಸಂದರ್ಭ ಯತೀಂದ್ರ Siddaramaiah ಅವರೊಂದು ಹೇಳಿಕೆ ಕೊಡ್ತಾರೆ, ಅಹಿಂದಾದ ಮುಂದಿನ ನಾಯಕರು ಸಾರಥ್ಯ ಅದು Siddaramaiah ಅವರ ನಂತರ ವೈಚಾರಿಕತೆಯ ನೆಲೆಗಟ್ಟಿನಿಂದ, ಸೈದ್ಧಾಂತಿಕ ದೃಷ್ಟಿಕೋನದಿಂದ, ಸಾಮಾಜಿಕ ನ್ಯಾಯದ ವಿಚಾರವಂತಿಕೆಯಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಉತ್ತರಾಧಿಕಾರಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟರು. ಹೇಗೆ Siddaramaiah ಅವರ ಬಣದ ಒಬ್ಬ ಟ್ರಬಲ್ ಶೂಟರ್ ಆಗಿ, ಸೈಲೆಂಟ್ ಟ್ರಬಲ್ ಶೂಟರ್ ಆಗಿ, ನಾಜೂಕಿನ ಟ್ರಬಲ್ ಶೂಟರ್ ಆಗಿ ಮ ಸರ್ಜಿಕಲ್ ಸ್ಟ್ರೈಕ್ ಮಾಡಬಹುದಾದಂತಹ ಟ್ರಬಲ್ ಶೂಟರ್ ಆಗಿ ಸತೀಶ್ ಜಾರಕಿಹೊಳಿ ಅವರು ಕಾಣಿಸ್ತಾರೆ ಅಂದ್ರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದು ಬಿತ್ತಿ ಹೋದ ಬಂಡಾಯದ ಬೀಜ ಹೆಮ್ಮರಾಗೋಕ್ಕೂ ಮುಂಚೆ ಬೇರೆ ಸಮೇತ ಕಿತ್ತು ಹಾಕುವಂತಹ ಪ್ರಯತ್ನಗಳನ್ನು ಅಚ್ಚುಕಟ್ಟಾಗಿ ನಾಜೂಕಾಗಿ ಮಾರಿ ಮಾಡಿ ಈಗ ಮತ್ತೆ ಅದೇ ಹಿಂದೆ ಮಹದೇವಪ್ಪ ಅವ್ರ ಹಿಂದೇನೋ, ಪರಮೇಶ್ವರ್ ಅವ್ರ ಹಿಂದೇನೋ, ಮುನಿಯಪ್ಪ ಅವ್ರ ಹಿಂದೇನೋ, Siddaramaiah ಅವ್ರ ಹಿಂದೇನೋ, ಬಿ ಕೆ ಹರಿಪ್ರಸಾದ್ ಅವ್ರ ಹಿಂದೇನೋ ನಿಂತುಕೊಳ್ಳುವ ಮೂಲಕ ನನಗೂ ಇದಕ್ಕೂ ಗೊತ್ತಿಲ್ಲ ಅನ್ನೋ ರೀತಿಯ ಜಾಣ ನಡೆಯನ್ನ ಇಟ್ಟಿದ್ದು ಸತೀಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರನ್ನ ಕೆಡವ್ಕೊಂಡು ಏನ್ ಬೇಕಾದ್ರೂ ಮಾಡಬಹುದೇನೋ, ಆದ್ರೆ ಸತೀಶ್ ಜಾರಕಿಹೊಳಿ ಅವರನ್ನ ಟಚ್ ಮಾಡಿದ್ರೆ ಸುಮ್ಮನೆ ಬಿಡೋದಿಲ್ಲ. ಮತ್ತೆ ಅವ್ರು ಸುಮ್ಮನೆ ಹೇಳೋದಿಲ್ಲ, ನಾನು ಇಂಥವ್ರ ಮಗ, ನಾ ಸುಮ್ಮನೆ ಬಿಡೋದಿಲ್ಲ, ಜಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ಇವೆಲ್ಲ ಹೇಳಿಕೆ ಕೊಡೋದಿಲ್ಲ. ತುಂಬಾ ಸೈಲೆಂಟ್ ಆಗಿ ಸ್ಮೈಲ್ ಕೊಡ್ತಾರೆ, ಎಲ್ಲಿ ಏನ್ ಬೇಕೋ ಅದನ್ನ ಮಾಡಿ ಮುಗಿಸ್ತಾರೆ. ನೋಡಿ, ಇಲ್ಲಿ ತುಂಬಾ ಸೂಕ್ಷ್ಮವಾಗಿ ಸಿ ಎಂ ಕುರ್ಚಿಯ ಕದನ ಆದಾಗ ಅಗತ್ಯ ಇರಲಿಲ್ಲ DK Shivakumar ಅವರಿಗೆ. ನಾನು ಬಂಗಾರಪ್ಪ ಅವರ ಶಿಷ್ಯ ಅಂತ ಹೇಳುವಂಥವ್ರು ಅಹಿಂದ ನಾಯಕತ್ವದ ವಿರುದ್ಧ ಮಾತಾಡಬಾರ್ದು, ಒಂದು ವೇಳೆ ಮಾಡಿದ್ರು ಕೂಡ ಅದು ಸಂಧಾನದ ಮೂಲಕ ಸಂಯಮದ ಮೂಲಕ ಮುಗಿಸ್ಕೊಳ್ಬೇಕಿತ್ತು. ಸಿ ಎಂ ಕುರ್ಚಿಯ ಲೆಕ್ಕಾಚಾರ, ಅಧಿಕಾರ ಹಂಚಿಕೆ ಚರ್ಚೆನೇ ಆಗಿದ್ರೆ ವಿನಾಕಾರಣ ಅಹಿಂದ ವಿರೋಧವನ್ನ ಕಟ್ಕೊಂಡ್ರು ಅವರ ಬಣದ ಒಂದಷ್ಟು ನಾಯಕರು. ಶರತ್ ಬಚ್ಚೇಗೌಡರು ಬಂದು ನಿಂತ್ಕೋತಾರೆ ದೆಹಲಿಯಲ್ಲಿ, ನಾಳೆ ಗೆಲ್ತೀರ ಸ್ವಾಮಿ ನೀವು, ನಯನ ಮೋಟಂ. ಇನ್ನೂ ಕೆಲವರು ನಾನು ಅಹಿಂದ ಹುಡುಗ ಅಂತ ಹೇಳಿಕೊಳ್ಳುವಂತಹ ಸೂಪರ್ ಡೈಲಾಗ್ ಬಿಡುವಂತಹ ಡೈಲಾಗ್ ಕಿಂಗ್ಗಳು ಈ ಅಧ್ಯಾಯದಲ್ಲಿ ಕಾಣಿಸ್ಕೊಂಡ್ಲೇ ಇಲ್ಲ. Siddaramaiah ಅವ್ರ ಪರ ನಾನು ಇರ್ತೀನಿ, ಸಾಯ ತನಕ Siddaramaiah ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದಂತಹ ಸಂತೋಷ್ ಲಾಡ್ ರೀತಿಯಲ್ಲಿ ಯಾರು ಹೇಳಿಕೆ ಕೊಡ್ಲಿಲ್ಲ. ಇರ್ಲಿ. ಆದರೆ ಇಲ್ಲಿ DK Shivakumar ಅವರಿಗೆ ಅತ್ಯಂತ ಪ್ರಬಲ ಪ್ರತಿಸ್ಪರ್ಧಿ ಅದು ಸತೀಶ್ ಜಾರಕಿಹೊಳಿ. ಹೇಗೆ ಇವತ್ತು DK Shivakumar ಅವರು ಹದಿನೈದು ಶಾಸಕರನ್ನ ತಂದ್ರೆ ಅವರಿಗಿಂತ ಐದು ಶಾಸಕರನ್ನ ಹೆಚ್ಚಿಗೆ ತರಬಹುದಾದಂತಹ ಶಕ್ತಿ, ಸಂಪನ್ಮೂಲ, ಸಿದ್ಧಾಂತ, ತತ್ವ, ಸಿದ್ಧಾಂತ, ಪಕ್ಷನಿಷ್ಠೆ ಸತೀಶ್ ಜಾರಕಿಹೊಳಿ ಅವರಲ್ಲೂ ಇದೆ. ಅವ್ರು ಹೇಳ್ಕೊಳ್ಳೋದಿಲ್ಲ ನಾನು ಹುಟ್ಟ Congress ಇದೆ ಕಟ್ಟ Congress ಅಂತ ಎಲ್ಲ. ಇನ್ನೂ ಮುಖ್ಯ ನಿಮಗೆ ಇಲ್ಲಿ ಒಂದು ನಾಲ್ಕೈದು ಪಾನಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ವು. ಈ ಚರ್ಚೆಗಳಾದ್ಮೇಲೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬರ್ತಾರೆ ಹೋಗ್ತಾರೆ, ಶಾಸಕರ ಅಭಿಪ್ರಾಯ ಸಂಘ. ಆಗ ಡಾಕ್ಟರ್ ಜಿ ಪರಮೇಶ್ವರ್ ಒಪ್ಕೋಬೇಕು, ಮಹದೇವಪ್ಪ ಅವರು ಒಪ್ಕೋಬೇಕು, ಸತೀಶ್ ಜಾರಕಿಹೊಳಿ ಅವರು, ಇವರು ಮೂವರು ಕೂಡು ಕೂಡಿ ಒಂದು ಸೀಕ್ರೆಟ್ ಮೀಟಿಂಗ್ ಮಾಡ್ತಾರೆ. ರಾಜಣ್ಣ ಅವರ ವಜಾ ಅಧ್ಯಾಯದ ನಂತರ ರಾಜಣ್ಣ ಅವರು ಆ ಅನಿಮಲ್ ಸಿನಿಮಾದಲ್ಲಿ ಹೀರೋ ದೊಡ್ಡದೊಂದು ವೆಪನ್ ತಗೊಂಬಂದು ನಿಂತ್ಕೋತಾರಲ್ಲ, ಆ ಥರ ಸಿಕ್ಕ ಸಿಕ್ಕ ಕಡೆ ಶೂಟ್ ಮಾಡಿ ಬಿಸಾಕಿದ್ರು. ವಾಗ್ದಾಳಿಗಳ ಮೂಲಕ ಮೆಸೇಜ್ ಕೊಟ್ಟರು. ನನ್ನನ್ನು ವಜಾಗೊಳಿಸಿದ್ ಯಾರು, ಯಾರ ಮೂಲಕ ಇದೆಲ್ಲ ಆಯಿತು, ಮೆಸೇಜ್ ಕೊಟ್ಟರು. ಅಲ್ಲಿಂದಲೇನೆ DK Shivakumar ಅವರು ಅಹಿಂದ ವರ್ಗಗಳ ವಿರೋಧವನ್ನು ಕಟ್ಟಿಕೊಳ್ತಾ ಬಂದರು. ಬಣ DK Shivakumar ಅವರೇ ಅಂತ ಹೇಳೋದಕ್ಕಿಂತಲೂ DK Shivakumar ಅವರ ಬಣ.
ಆದರೆ ಸಿದ್ DK Shivakumar ಅವ್ರ ಜೊತೆಲಿ ನಿಂತ್ಕೊಂಡವ್ರು ಯಾರು? ನಿನ್ನೆ ಗೆದ್ದವರು, ಮೊನ್ನೆ ಗೆದ್ದವರು ಶಿವಗಂಗಾ ಬಸವರಾಜ್. ನೆಕ್ಸ್ಟ್ ಚುನಾವಣೆ ಏನಾಗುತ್ತೋ ಏನೋ ಗ್ಯಾರಂಟಿ ಇಲ್ಲ. ಆದರೆ ಇವ್ರ ಜೊತೆಲಿ, Siddaramaiah ಅವ್ರ ಜೊತೆಲಿ ನಿಂತವರು ಮಾಗಿದ ಅನುಭವಿ ರಾಜಕಾರಣಿಗಳು. ಅದೇ ಯೂತ್ Congress ನಲ್ಲಿ ಕನ್ನಡ ಬರೆದಿರುವಂತಹ ಅಧ್ಯಕ್ಷರು ಯಾರಿದ್ದಾರೆ, ವಿನ್ಸ್ಟನ್ ಚರ್ಚಿಲ್ ಅನ್ನು ಮೀರಿಸುವಂತಹ ಭಾಷಣಕಾರರಾಗಿರೋ ಅಧ್ಯಕ್ಷರು ಯಾರಿದ್ದಾರೆ, ಇಂಥವರು DK Shivakumar ಅವರ ಬಣದಲ್ಲಿ ಹಣ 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 ಅದು ವರ್ಕೌಟ್ ಆಗಲ್ಲ. ಹೇಗೆ ಯಾವ ಲೆಕ್ಕ ಪಕ್ಕ ಆಗಬೇಕು? ಒಳ್ಳೆ ಶುಭ ಮುಹೂರ್ತ ಶುಭಗಳಿಗೆ ಮಾತಲ್ಲಲ್ಲ, ಇಂತಹ ಕೃತ್ಯಗಳಲ್ಲೂ ಕಾಣಿಸ್ಕೊಳ್ಬೇಕು. ಆಗ ಟ್ರಬಲ್ ಶೂಟರ್ ಅವ್ರು ಆಗ್ತಾರೆ. ಈ ಹಿಂದಿನ ಟ್ರಬಲ್ ಶೂಟರ್ಗಳು ಅವರು DK Shivakumar ಅವರ ಲೆಕ್ಕ ಓಕೆ. ಒಂದೇ ಪ್ಯಾಟರ್ನಲ್ಲಿ ಒಬ್ಬ ಟ್ರಬಲ್ ಶೂಟರ್ ಇರೋದಿಲ್ಲ. ಒಬ್ರು ರಫ್ ಆಗಿ ಮುಗಿಸ್ಕೋತಾರೆ, ಇನ್ನೊಬ್ರು ಸ್ಮೂತ್ ಆಗಿ ಮುಗಿಸ್ಕೋತಾರೆ. Satish smooth, D K Shivakumar rough. ಕನಿಷ್ಠ ಶಾಸಕರ ಬಲ ಮತ್ತು ಬೆಂಬಲ DK Shivakumar ಅವ್ರಿಗಿಂತಲೂ ಹೆಚ್ಚಾಗಿ ಸತೀಶ್ ಜಾರಕಿಹೊಳಿ ಅವರಿಗಿದೆ. ಯಾಕೆ ಅಂದರೆ ನಾಳೆ ಒಂದು ಸಿದ್ಧಾಂತದ ಕಾರಣಕ್ಕೋ ಅಥವಾ ಒಂದು ವರ್ಚಸ್ಸಿನ ಕಾರಣಕ್ಕೋ ಸತೀಶ್ ನಮ್ಮನ್ನೂ ಕೂಡ ಗೆಲ್ಲಿಸಿಕೊಳ್ಳಬಹುದು. ಇದೊಂದೇ ಮುಖ್ಯ ಆಗಿದೆ. ಇಷ್ಟೊತ್ತಿಗೆ ಈ ರಾಜ್ಯದಲ್ಲಿ ತುಂಬ ಜನ ಮುಖ್ಯಮಂತ್ರಿಗಳಾಗಬೇಕಿತ್ತು, ಅದು ಸಾಧ್ಯನೇ ಇಲ್ಲ. ಸುರ್ಜೇವಾಲಾ ಅವರಿಗೆ ಗೇಟ್ ಪಾಸ್ ಕೊಡಿಸಿದ್ದು ಕರ್ನಾಟಕದಿಂದ ಇಲ್ಲಿಗೆ ಬರೆದಿದ್ದಂತೆ ಹೈಕಮಾಂಡ್ ಮೂಲಕ ಒಂದು ವಾಗ್ದಂಡನೆ ಹಾಕ್ಸಿದ್ದು, ಆನಂತರದಲ್ಲಿ ಈಗ ಸಮಸ್ಯೆ ತಿಳಿಗೊಳಿಸಿದ್ದು. ಇದರ ಮಧ್ಯೆ ಸತೀಶ್ ರೀತಿಯಲ್ಲಿ ಹಿಂದುಳಿದ ವರ್ಗಗಳ ಮತ್ತೊಬ್ಬ ಪ್ರಭಾವಿ ನಾಯಕ ಬಿ ಕೆ ಹರಿಪ್ರಸಾದ್ ಅವರು ಕೂಡ Siddaramaiah ಅವರ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡ್ರು. ಹೈಕಮಾಂಡ್ ಜೊತೆಯಲ್ಲಿ ಹೇಗೆ ನಿಂತ್ಕೊಂಡ್ರು ಅಂದ್ರೆ ಎಲ್ಲೆಲ್ಲಿ ತೂತಿತ್ತು ಅಲ್ಲಿಗೆಲ್ಲ ಬೆಣೆ ಹೊಡ್ಕೊಂಡ್ಬಂದು ಕ್ಲೀನಾಗಿ ಪ್ರಾಬ್ಲಮ್ ಮುಗಿಸಿದ್ರು ಸತೀಶ್ ಜಾರಕಿಹೊಳಿ ಮತ್ತು ಬಿ ಕೆ ಹರಿಪ್ರಸಾದ್. ಸೊ ಇಲ್ಲಿ ತಪ್ಪು ಯಾರ್ದು, ಸರಿ ಯಾರ್ದು, ಯಾವ ಸಮಸ್ಯೆನ ಯಾವ ತಪ್ಪುಗಳನ್ನು ಯಾರು ತಿದ್ಕೋಬೇಕಿದೆ. ಇನ್ನು ಎರಡು ವರ್ಷ ಟೈಮ್ ಇದೆ. ದಲಿತ ಸಮಾಜಕ್ಕೂ ಕೂಲಿ ಸಿಗಬೇಕು, ಅವರಿಗೂ ಬಟವಾಡಿ ಆಗಬೇಕು ಅನ್ನುವಂತಹ ಮಾತುಗಳಿಗೆ ದೊಡ್ಡ ಬೆಲೆ ಇದೆ ಸಾಮಾಜಿಕ ನ್ಯಾಯದಲ್ಲಿ. ಹಿಂದುಳಿದವರು ಐದಾರು ಸಲ ಮುಖ್ಯಮಂತ್ರಿ, ಐದು ಸಲ ಮುಖ್ಯಮಂತ್ರಿ ಆಗಿದ್ದಾರೆ, ಯಾಕೆ ದಲಿತರಿಗೆ ಕೊಡಬಾರ್ದು, ಅಲ್ಪಸಂಖ್ಯಾತರಿಗೆ ಕೊಡಬಾರ್ದು ಅನ್ನುವಂತಹ ಪ್ರಶ್ನೆ ಇದೆಯಲ್ಲ, ಅದು ಪ್ರಶ್ನೆ ಅಲ್ಲ. ದೊಡ್ಡ ಕೂಲಿಕಾರರ ಪಡೆ ಇದೆ, ಶ್ರಮಿಕರ ಪಡೆ ಇದೆ, ಅವರ ಬೆವರಿಗೆ ಬೆಲೆ ಬೇಕಿದೆ. ಆ ಪ್ರಶ್ನೆಯನ್ನು ಎತ್ತಿದಾಗ ನೀವು ಗೇಲಿ ಮಾಡಿದ್ರೆ ಅಕ್ಷರಶಃ ವಧೆ ಬೀಳುತ್ತೆ, ಓಟಿನ ವಧೆ ಮತ್ತು ವಧೆ ಆಗುತ್ತೆ. ಇಲ್ಲಿ Sahukar, super Sahukar new trouble shooter ಆಗಿ Siddaramaiah ಅವರ ನಂತರದ ಅಸಲಿ ಉತ್ತರಾಧಿಕಾರಿಯಾಗಿ ಈಗಲೂ ಕೂಡ ಈ ಎಲ್ಲ ಘಟನೆಗಳನ್ನು ತಿರುವು ಹಾಕಿ ನೋಡಿದ್ರು ಕೂಡ ಎಸ್, Siddaramaiah ಅವರ ನಂತರ ಉತ್ತರಾಧಿಕಾರಿ, ಅಹಿಂದ ಉತ್ತರಾಧಿಕಾರಿ ಅದು Satish Jarkiholi. No doubt Satish Jarkiholi smooth silent trouble shooter Satish Jarkiholi ಅವರ ಈ ನಡೆಗಳ ಬಗ್ಗೆ ಈಗಲೂ ತಿದ್ದಿಕೊಳ್ಳಬೇಕಾಗಿರಬಹುದಾದಂತಹ DK Shivakumar ಅವರ ನಡೆ ಮತ್ತು ನುಡಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.